ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಕೆಲ ದಿನಗಳ ಹಿಂದೆ ನಾನು ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೆ. ಅದು ಯಾವುದಂದರೆ ಕೆ ಎಸ್ ಆರ್ ಟಿ ಸಿಯ ಹದಿನೈದು ನೂರು ಡ್ರೈವರ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಅಂತ. ಆದರೆ ಸ್ನೇಹಿತರೆ, ಆ ವಿಡಿಯೋಗಳಿಗೆ ತುಂಬ ಜನ ಫೇಕ್ ಬೇಕಂತ ಮೆಸೇಜ್ ಮಾಡ್ತಾಯಿದ್ದಾರೆ. ನಿಜ ಸ್ನೇಹಿತರೆ, ಮಾರ್ಚ್ ಅಂತ ಹೋಗ್ತಾ ಬಂದರೂ ಕೆ ಎಸ್ ಆರ್ ಟಿ C ಯಾವುದೇ ಅಧಿಕೃತ ವೆಬ್ಸೈಟ್ನಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಅಪ್ಲೋಡ್ ಮಾಡಿಲ್ಲ ಹಾಗೂ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿರುವುದಿಲ್ಲ. ಆದರೆ ಸ್ನೇಹಿತರೆ, ನಾನು ಯಾವುದೇ ರೀತಿಯ ಸುಳ್ಳು ಮಾಹಿತಿ ನೀಡಬೇಕು ಅಂತ ಆ ವಿಡಿಯೋನ ಮಾಡಿರುವುದಿಲ್ಲ ಅಂತ ಯಾವುದೇ ಉದ್ದೇಶವೂ ನನಗೆ ಇರುವುದಿಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ಫ್ರೆಂಡ್ಸ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಅಧಿಕೃತ ವೆಬ್ಸೈಟ್ಗಳಾದ ಡೆಲ್ಲಿ ರಿಕ್ರೂಟ್ಮೆಂಟ್ ಡಾಟ್ ಇನ್ ಇದೊಂದು ತುಂಬ ಅಧಿಕೃತವಾದ, ತುಂಬ ವಿಶ್ವಾಸವಾದ ವೆಬ್ಸೈಟ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ನಾವು ನೋಡ್ತಾ ಇರ್ಬೋದು ಡ್ರೈವರ್ ವೇಕೆನ್ಸಿಗಳು ಟೋಟಲ್ ಹದಿನೈದು ನೂರು ಹುದ್ದೆಗಳು, ಕೊನೆಯ ದಿನಾಂಕ ಮಾರ್ಚ್ ಮೂ ಮೂವತ್ತೊಂದು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ಎಲ್ಲ ಮಾಹಿತಿಯನ್ನು ಆಧರಿಸಿ ನಾವು ಈ ಆ ವಿಡಿಯೋಗಳನ್ನು ಮಾಡಿದ್ದೆ. ಆದರೆ ಫ್ರೆಂಡ್ಸ್, ಅದು ಫೇಕ್ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಆದರೆ ನಾವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ವೆಬ್ಸೈಟ್ನಲ್ಲಿ ಇದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿತ್ತು. ಇದೇ ಮಾಹಿತಿಯನ್ನು ಆಧರಿಸಿ ನಾವು ಆ ವಿಡಿಯೋಗಳನ್ನು ಮಾಡಿದ್ದೆ ಫ್ರೆಂಡ್ಸ್. ನೀವು ಮತ್ತೆ ಇನ್ನೊಂದು ಅಧಿಕೃತ ವೆಬ್ಸೈಟ್ ಆದ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ರಿಕ್ರೂಟ್ಮೆಂಟ್ ಗುರು. ಫ್ರೆಂಡ್ಸ್, ಈ ವೆಬ್ಸೈಟ್ಗಳು ತುಂಬ ಜನಪ್ರಿಯ ಹಾಗೂ ವಿಶ್ವಾಸಾರ್ಹವಾದ ವೆಬ್ಸೈಟ್ಗಳಾಗಿವೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ರೀತಿಯ ಫೇಕ್ ನ್ಯೂಸ್ಗಳನ್ನು ಹಾಕಿರುವುದಿಲ್ಲ. ಆದರೆ ಇದು ಯಾವ ರೀತಿ ಫೇಕ್ ಆಗಿದೆ ಅಂತ ನನಗೂ ನಂಬಲಾಗುತ್ತಿಲ್ಲ ಫ್ರೆಂಡ್ಸ್. ನಾವು ಇಲ್ಲಿ ಇದರಲ್ಲಿ ನೋಡ್ಬೋದು, ಕೆ ಎಸ್ ಆರ್ ರಿಕ್ರೂಟ್ಮೆಂಟ್ಸ್ ಎರಡು ಸಾವಿರದ ಹತ್ತೊಂಬತ್ತು, ಹುದ್ದೆಗಳು ಹದಿನೈದು ನೂರು ಡ್ರೈವರ್ಸ್ ಹುದ್ದೆಗಳು. ಈ ಎಲ್ಲ ಮಾಹಿತಿಗಳನ್ನು ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ನೋಡ್ತಾ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಕೊನೆಯ ದಿನಾಂಕ ಫ್ರೆಂಡ್ಸ್. ಇಲ್ಲಿ ನೋಡಬೇಕು, ಸ್ಟಾರ್ಟಿಂಗ್ ಡೇಟ್ ಇದೆ ಫ್ರೆಂಡ್ಸ್. ಈ ಎಲ್ಲ ಮಾಹಿತಿಯನ್ನು ಆಧರಿಸಿ ನಾನು ಆ ವಿಡಿಯೋಗಳನ್ನು ಮಾಡಿದ್ದೆ. ಆದರೆ ಅದು ತುಂಬ ಜನ ಫೇಕ್ ಫೇಕ್ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಕೆ ಎಸ್ ಆರ್ ಸಿ ಯಾವುದೇ ವೆಬ್ಸೈಟ್ನಲ್ಲೂ ಅದರ ಬಗ್ಗೆ ಮಾಹಿತಿಯನ್ನು ಅಪ್ಲೋಡು ಇನ್ನೂ ರೀತಿ ಮಾಡಲಾಗಿಲ್ಲ. ಆದ್ದರಿಂದ ನನಗೂ ಅದು ಫೇಕ್ ನ್ಯೂಸ್ ಹೇಗೆ ಅಂತ ನನಗೂ ತುಂಬ ಕನ್ಫ್ಯೂಸ್ ಆಗ್ತಾಯಿದೆ. ಇದು ನಿಜಾನೋ ಇಲ್ಲಿ ಫೇಕ್ ನ್ಯೂಸು ಅಂತ ನನಗೂ ಸಹ ಕನ್ಫ್ಯೂಸ್ ಇದೆ ಫ್ರೆಂಡ್ಸ್. ಆದರೆ ಫ್ರೆಂಡ್ಸ್, ನಾನು ಯಾವುದೇ ರೀತಿಯ ಬೇರೆ ಯಾವುದೇ ಕೆಟ್ಟ ಉದ್ದೇಶದಿಂದ ಆ ವಿಡಿಯೋನ ಅಪ್ಲೋಡ್ ಮಾಡಿರೋದಿಲ್ಲ ಫ್ರೆಂಡ್ಸ್. ಈ ಎಲ್ಲ ಅಧಿಕೃತ ವೆಬ್ಸೈಟ್ ಮಾಹಿತಿಯನ್ನು ಆಧರಿಸಿ ನಾನು ಆ ವಿಡಿಯೋಗಳನ್ನು ಮಾಡಿದ್ದೆ. ಆದರೆ ಇನ್ನೂವರೆಗೂ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿರುವುದಿಲ್ಲ. ಅದು ಈ ಮಾಹಿತಿಗಳು ಹೇಗೆ ಫೇಕ್ ಆದವು ಅಂತ ನನಗೂ ಅರ್ಥ ಆಗ್ತಿಲ್ಲ ಫ್ರೆಂಡ್ಸ್. ಇದೊಂದು ತುಂಬ ಅಧಿಕೃತವಾದ ಹಾಗೂ ವಿಶ್ವಾಸಾರ್ಹವಾದ ವೆಬ್ಸೈಟ್ಗಳಾಗಿವೆ. ಇದರಲ್ಲಿ ಯಾವ ರೀತಿ ಮಿಸ್ಟೇಕ್ ಆಗಿ ಅದು ಅಪ್ಲೋಡ್ ಆಗಿದೆಯೋ ಫೇಕ್ ಆಗಿ ಇದೆಯೋ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ನಾನು ಯಾವುದೇ ರೀತಿಯ ಕೆಟ್ಟ ಉದ್ದೇಶದಿಂದ ಆ ವಿಡಿಯೋನ ಮಾಡಿರುವುದಿಲ್ಲ ಫ್ರೆಂಡ್ಸ್. ಇದಕ್ಕೆ ನನಗೂ ತುಂಬ ವಿಷಾದವಿದೆ, ಅದು ಯಾವ ರೀತಿ ಫೇಕ್ ನ್ಯೂಸ್ ಆಗಿದೆ ಅಂತ. ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ನಾವು ಒಳ್ಳೆಯ ಉದ್ದೇಶದಿಂದ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ಸುಳ್ಳು ಮಾಹಿತಿಯನ್ನು ನೀಡುವ ಉದ್ದೇಶ ನಮಗಿರುವುದಿಲ್ಲ ಫ್ರೆಂಡ್ಸ್. ಆದರೂ ನಾನು ಈ ವಿಡಿಯೋದ ಬಗ್ಗೆ ನಾನು ತುಂಬ ಸಾರಿಯನ್ನು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಯಾವ ರೀತಿ ಮಿಸ್ಟೇಕ್ ಆಗಿದೆಯೋ ನನಗೂ ಅರ್ಥ ಆಗ್ತಿಲ್ಲ. ನಾವು ಈ ಬಗ್ಗೆ ಕೆ ಎಸ್ ಆರ್ ಟಿ ಸಿಗೆ ಕೇಳಿದಾಗ ಅವರು ಈ ಸದ್ಯದಲ್ಲಿ ಎಲೆಕ್ಷನ್ ಇರೋದ್ರಿಂದ ನಾವು ಯಾವುದೇ ರೀತಿಯ ನೇಮಕಾತಿಯನ್ನು ಮಾಡ್ಕೊಳ್ತಾ ಇರುವುದಿಲ್ಲ, ಅದು ಅದರಿಂದ ಅದು ಡಿಲೇ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಆದರೆ ಈ ಎಲೆಕ್ಷನ್ ಮುಗಿದ ಮೇಲೆ ಅದು ಮತ್ತೆ ಕನ್ಫರ್ಮ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಈ ಮಾಹಿತಿ ನಾವು ಈ ವೆಬ್ಸೈಟನ್ನು ಆದರ್ಶ ಮಾಡಿದ್ದೆವು, ಆದರೆ ಇದು ಫೇಕ್ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗೂ ಇನ್ನೂ ಅರ್ಜಿ ಸಲ್ಲಿಕೆ ಆಗದ್ರಿಂದ ನಮಗೂ ಸಹ ಹಾಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮಾಹಿತಿಗೆ ನೀಡಿದ್ದಕ್ಕೆ ನಾವು ತುಂಬ ವಿಷಾದವಿದೆ. ನಾನು ನಮ್ಮ ಎಲ್ಲ ಯೂಟ್ಯೂಬರ್ ಸಬ್ಸ್ಕ್ರೈಬ್ಗಳಿಗೂ ಎಲ್ಲರಿಗೂ ಸಾರಿ ಕೇಳ್ತಾ ಇದ್ದೇನೆ ಫ್ರೆಂಡ್ಸ್, ಕ್ಷಮಿಸಿ. ಇನ್ನು ಮುಂದೆ ಈ ರೀತಿ ಯಾವುದೇ ರೀತಿಯ ಫೇಕ್ ವಿಡಿಯೋನ ನಾವು ಇದರಲ್ಲಿ ಅಪ್ಲೋಡ್ ಮಾಡುವುದಿಲ್ಲ. ನಾವು ಅಪ್ಲೋಡ್ ಮಾಡುವುದೆಲ್ಲ ಒಂದು ಒಳ್ಳೆಯ ಉದ್ದೇಶದಿಂದ ಹಾಗೂ ಅಧಿಕೃತವಾದ ಮಾಹಿತಿಗಳೇ ಆಗಿರ್ತವೆ. ಆದರೆ ಇದೊಂದು ಯಾವ ರೀತಿ ಆಯ್ತಂತ ನನಗೂ ಅರ್ಥ ಆಗ್ತಿಲ್ಲ. ನೀವು ಇಲ್ಲಿ ನೋಡಿರ್ಬೋದು, ಈ ಅಧಿಕೃತ ವೆಬ್ಸೈಟ್ಗಳನ್ನು ಆಧರಿಸಿ ನಾವು ಈ ವಿಡಿಯೋನ ಮಾಡಿದ್ದೆ, ಆದರೆ ಇದು ಫೇಕ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಫ್ರೆಂಡ್ಸ್, ಇನ್ನು ಮುಂದೆ ಇದೇ ಈ ರೀತಿಯ ಯಾವುದೇ ತಪ್ಪು ಮಾಹಿತಿ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುವುದಿಲ್ಲ.